Bigg Boss 12 Kannada ಮತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ. ಆದರೆ ಈ ಪ್ರೋಮೋ ನೋಡಿದ ಮೇಲೆ ಬಿಗ್ ಬಾಸ್ ಫ್ಯಾನ್ಸ್ ಕಿಚ್ಚನ ಮಾತಿಗೆ ತಿರುಗಿ ಬಿದ್ದಿದ್ದಾರೆ. ಹೌದು, ಕಿಚ್ಚನ ಮೇಲೆ ಕೋಪ ಮಾಡಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ವಿಡಿಯೋದಲ್ಲಿ ನಾನು ರಿವ್ಯೂ ಮಾಡ್ತಾ ಇಲ್ಲ, ಆದರೆ ಜನರು ಕಾಮೆಂಟ್ ಮಾಡಿ ಏನ್ ಹೇಳ್ತಾ ಇದ್ದಾರೆ ಕಿಚ್ಚನ ವಿರುದ್ಧವಾಗಿ ಅನ್ನೋದನ್ನ ನೇರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಮೊದಲಿಗೆ ಪ್ರೋಮೋ ನೋಡೋಣ, ಏಕೆಂದ್ರೆ ಕಿಚ್ಚ ಸುದೀಪ್ ಅವರ ಮೇಲೆ ಇಷ್ಟು ಜನ ಕೋಪಗೊಂಡಿರುವುದು ಏಕೆ ಅನ್ನೋದು ಗೊತ್ತಾಗುತ್ತೆ.
ನನಗೂ ಬೇಕು ಅಂತ ಹೇಳು.
ಇಲ್ಲಿ ಗಿಲ್ಲಿ ರಕ್ಷಿತನ ರೊಚ್ಚಿಗೆ ಬಿಡಿಸ್ತಾ ಇರೋದು ಗೊತ್ತಾಗ್ತದೆ. ಇದನ್ನೇ ಕಿಚ್ಚ ಅವರು ಈ ರೀತಿ ಕೇಳ್ತಾ ಇದ್ದಾರೆ.
ಇಬ್ರು ಸೇರಿ ಎಲ್ಲರಿಗೂ ಇರಿಟೇಟ್ ಮಾಡಕ್ ಮಾಡೋದ?
ಹೌದು.
ಇನ್ನು ಸುದೀಪ್ ಅವರು ಆ ರೀತಿ ಕೇಳಿದಾಗ ರಕ್ಷಿತಾ ಯಾವ ರೀತಿ ಅರ್ಥ ಮಾಡ್ಕೊಳ್ಳೋ ಗೊತ್ತಿಲ್ಲ, ಆದರೆ ಸುದೀಪ್ ಅವರ ಮಾತಿಗೆ ಹೌದು ಅಂತ ಹೇಳಿದ್ದಾಳೆ.
ನಿಮ್ಮ ಸ್ವಂತ ಟೀಮ್ ಏನಕ್ಕೆ ಇರಿಟೇಟ್ ಮಾಡ್ಬೇಕು ನೀವು?
ಈಗ ರಕ್ಷಿತಾ ಹೌದು ಅಂದಮೇಲೆ ಸ್ವಂತ ಟೀಮ್ನ ಏನಕ್ಕೆ ಇರಿಟೇಷನ್ ಮಾಡಿದ್ರು ಅದಕ್ಕೆ ಆನ್ಸರ್ ಕೊಡಲೇಬೇಕು, ಇಲ್ಲಾಂದರೆ ಹೌದು ಅಂತ ಹೇಳಬಾರ್ದಿತ್ತು.
ನಿಮ್ಗೆ ಯಾವಾಗ ಅನ್ಸ್ತು ನಾನು ಅವರಿಗೆ ಇರಿಟೇಟ್ ಮಾಡಿದ್ದೀನಿ?
ಅದೇ
ಈಗ ರಕ್ಷಿತಾ ಮೊದಲು ಹೌದು ಅಂತ ಹೇಳಿ ಕಿಚ್ಚ ಅವ್ರನ್ನ ಮರುಪ್ರಶ್ನೆ ಮಾಡಿರೋದಕ್ಕೆ ಕಿಚ್ಚ ಅವ್ರಿಗೆ ಸಿಟ್ಟು ಬಂದಿದೆ.
ಈಗ ನನ್ನ ಪಿತ್ತ ನೆತ್ತಿಗೇರುತ್ತಲ್ಲ, ಅದಕ್ಕೆ ನಾ ಮುಂಚೆ ಅನ್ನಿಸ್ತಮ್ಮ.
ಸೊ ರಕ್ಷಿತಾ ಅವರ ಮಾತಿಂದ ಸುದೀಪ್ ಅವರು ತುಂಬ ಸಿಟ್ಟಾಗಿದ್ದಾರೆ ಅಂತ ಗೊತ್ತಾಗ್ತಿದೆ. ಅದಕ್ಕೆ ಅವರ ಮಾತು ತುಂಬ ಖಾರವಾಗಿದೆ.
ರಕ್ಷಿತಾ ಅವ್ರೆ, ನಾನು ಎರಡ್ ರೀತಿ ನಗ್ತೀನಮ್ಮ. ಒಂದು ತುಂಬಾ ನಗು ಬಂದಾಗ, ಇನ್ನೊಂದು ಏರ್ದಾಗ.
ಈಗ ರಕ್ಷಿತಾಗೆ ಸುದೀಪ್ ಅವರ ಮುಂದೆ ಅಗ್ನಿ ಪರೀಕ್ಷೆಯಾಗಿದೆ. ಕನ್ಫ್ಯೂಸ್ ಆಗಿ ಹೌದು ಅಂತ ಹೇಳಿ ತಗ್ಲಾಕೊಂಡ್ಲಾ ಅಂತ ಅನ್ಸುತ್ತೆ. ಮೊದಲೇ ಸುದೀಪ್ ಸರ್ ಕಂಡ್ರೆ ರಕ್ಷಿತಾಗೆ ಭಯ, ಅದರಲ್ಲಿ ಈ ರೀತಿ ಮಾತಾಡಿದ್ರೆ ರಕ್ಷಿತಾ ನಿಜವಾಗ್ಲೂ ಅಲ್ಲಾಡಿ ಬೆಂಡಾಗಿರ್ತಾಳೆ. ಈಗ ಈ ಪ್ರೋಮೋ ನೋಡಿ ಬಿಗ್ ಬಾಸ್ ಅಭಿಮಾನಿಗಳು ಸುದೀಪ್ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ತುಂಬಾ ಕೋಪಗೊಂಡಿದ್ದಾರೆ. ಅದು ಏನೇನು ಕಾಮೆಂಟ್ ಮಾಡಿದ್ದಾರೆ ಸುದೀಪ್ ಅವರ ವಿರುದ್ಧ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮಂಜುಳಾ ಅಂತ ಹೀಗೆ ಕಾಮೆಂಟ್ ಮಾಡಿದ್ದಾರೆ ನೋಡಿ, ಕಿಚ್ಚ ಸರ್ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡ್ತಾರೆ, ಅದೇ ಅಶ್ವಿನಿ ಅವರ ಮುಂದೆ ಈ ರೀತಿ ಮಾತಾಡೋಕೆ ಆಗೋದಿಲ್ಲ, ಅಶ್ವಿನಿ ಅವರ ಕಂಡ್ರೆ ಭಯ, ತಿಪ್ಪೆ ಸಾರಿಸಿ ನಗಿಸಿ ಮಾತಾಡ್ತಾರೆ ಅಷ್ಟೇ ಅವ್ರ ಮುಂದೆ ಅಂತ ಹೇಳ್ತಾ ಇದ್ದಾರೆ. ಒಂದೊಂದ್ಸರಿ ಕಾಮೆಂಟ್ ನೋಡಿದಾಗ ಹಾಗೆ ಅನ್ಸುತ್ತೆ, ಅಶ್ವಿನಿ ಅವರಿಗೆ ಈ ರೀತಿ ಯಾಕೆ ಕೇಳೋದಿಲ್ಲ ಅಂತ. ಇನ್ನು ಮತ್ತೊಬ್ರು ಶಿವರಾಜ್ ಅಂತ, ನಮಸ್ತೆ ಸುದೀಪ್ ಸರ್, ಎರಡನೇ ನಗು ಯಾಕೆ ಅಶ್ವಿನಿ ಮೇಡಮ್ ಮೇಲೆ ಬರಲ್ವಾ ಆ ನಗು ಅಂತ ಕೇಳ್ತಾ ಇದ್ದಾರೆ. ಇನ್ನು ಇಲ್ಲೊಬ್ರು ಪರಶುರಾಮ್ ಅಂತ, ಅಶ್ವಿನಿ ಅವರು ಇದಕ್ಕಿಂತ ಕೆಟ್ಟದಾಗಿ ಮಾಡಿದ್ರು, ಆದ್ರೆ ಅವರಿಗೆ ಈ ತರ ಹೇಳಲೇ ಇಲ್ಲ, ಆದ್ರೆ ರಕ್ಷಿತಾಗೆ ಮಾತ್ರ ಹೀಗೇಕೆ ಹೇಳಿದ್ರು, ಕಂಟೆಸ್ಟೆನ್ಸ್ ಎಲ್ಲರೂ ಒಂದೇ ಅಲ್ವಾ, ಒಬ್ರಿಗೊಂದು ಇನ್ನೊಬ್ರಿಗೊಂದು ಮಾಡೋದು ಸರಿನಾ, not fair ಎಂದು ಹೇಳ್ತಿದ್ದಾರೆ. ಹೌದು, ಬಿಗ್ ಬಾಸ್ ಕಂಟೆಸ್ಟೆನ್ಸ್ ಅಂದ್ರೆ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಹೇಳಬೇಕು, ಅವ್ರಿಗೊಂದು ಇವ್ರಿಗೊಂದು ಹೇಳೋದು ಸರಿ ಇಲ್ಲ. ಇನ್ನು ಅಶ್ವಿನಿ ಅವ್ರನ್ನ ಬೇರೆ ರೀತಿ ಟ್ರೀಟ್ ಮಾಡಿ ಇವ್ರನ್ನೇ ಬೇರೆ ರೀತಿ ಟ್ರೀಟ್ ಮಾಡಿದ್ರೆ ಅದು ಜನರಿಗೆ ಗೊತ್ತಾಗ್ಬಿಡುತ್ತೆ. ಇನ್ನು ಇಲ್ಲೊಬ್ರು ಹೀಗೆ ಹೇಳಿದ್ದಾರೆ ನೋಡಿ, ಎಸ್ ಕ್ಯಾಟಗರಿ ಅಂದಾಗ ರಿಷಾಗೌಡ ಹೊಡೆದಾಗ ಆಮೇಲೆ ಕುಂತ್ಕೊಂಡು ಮಾತನಾಡಿ ಕಳಪೆ ಕೊಟ್ಟಾಗ ಅದಕ್ಕೆಲ್ಲ ಪಿತ್ತ ನೆತ್ತಿಗೇರಿಲ್ವಾ ಅಲ್ವೇ ಸಾರ್, ಏನ್ರಿ ಏನ್ರಿ ಇದು, ಏನ್ರಿ ಅಮಾಯಕರ ಮೇಲೆ ಒಂದು ಹಾರೋ ಹಕ್ಕಿಯ ಪುಕ್ಕ ಕೀಳುವ ಕಾರ್ಯಕ್ರಮನ ಇದು ಅಂತ ಕೇಳ್ತಾ ಇದ್ದಾರೆ. ಇನ್ನು ಈ ಕಾಮೆಂಟ್ ನೋಡಿದ ಮೇಲೆ ಜನರು ಎಷ್ಟೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ ಅನ್ನೋದು ಬಿಗ್ ಬಾಸ್ ಅವರು ಅರ್ಥ ಮಾಡ್ಕೊಳ್ಬೇಕು. ಸುದೀಪ್ ಅವರು ಮೊದಲಿಂದ ಸೈಲೆಂಟ್ ಆಗಿ ಹೇಳ್ಕೊಂಡು ಬಂದು ಈಗ ಸಡನ್ ಆಗಿ ಕೋಪ ತೋರಿಸಿರುವುದು ಎಲ್ಲೋ ಜನರಿಗೆ ಅಸಮಾಧಾನ ಉಂಟು ಮಾಡಿದೆ. ಇನ್ನೊಬ್ರು ಈ ರೀತಿ ಕಾಮೆಂಟ್ ಮಾಡಿದ್ದಾರೆ ನೋಡಿ, 12 ಸೀಸನ್ ನೋಡ್ಕೊಂಡು ಬಂದಿದ್ದೀನಿ, ಈ ಸಾರಿ ಸುದೀಪ್ ಸರ್ ಮೇಲೆ ತುಂಬಾ ಬೇಜಾರಾಗ್ತಾ ಇದೆ, ಅದೇ ಅಶ್ವಿನಿಗೆ ಈ ಮಾತೆಲ್ಲ ಬರಲ್ಲ, ಸುದೀಪ್ ಸರ್ ಒಬ್ಬರಿಗೆ ಒಂದು ನ್ಯಾಯ ಇನ್ನೊಬ್ಬರಿಗೆ ಇನ್ನೊಂದು ನ್ಯಾಯ ಮಾಡಬೇಡಿ, ಎಲ್ಲರಿಗೂ ಒಂದೇ ತರಹ ಕ್ಲಾಸ್ ತಗೊಳ್ಳಿ ಎಂದು ಹೇಳಿದ್ದಾರೆ. ಇನ್ನು ಇದನ್ನ ಸುದೀಪ್ ಸರ್ ನೋಡ್ಲೇಬೇಕು, ಏಕೆಂತಂದ್ರೆ 12 ಸೀಸನ್ ಒಬ್ಬ ವ್ಯಕ್ತಿ ನಿಮ್ಮನ್ನ ನೋಡ್ಕೊಂಡು ಫಾಲೋ ಮಾಡ್ತಾ ಇದ್ದಾನೆ, 12 ಸೀಸನ್ ಬಿಗ್ ಬಾಸ್ ನ ಅಭಿಮಾನಿ ಆಗಿದ್ದಾನೆ ಅಂತಂದ್ರೆ ಅವನು ನಿಮ್ಮ ಮೇಲೆ ಎಷ್ಟೆಲ್ಲ ಪ್ರೀತಿ ಇಟ್ಟಿದ್ದಾನೆ ಅನ್ನೋದನ್ನ ಯೋಚನೆ ಮಾಡಬೇಕು. ಇನ್ನು ಇಲ್ಲಿ ಪ್ರಕಾಶ್ ಅವರು ಅಂತ ಹೀಗೆ ಕಾಮೆಂಟ್ ಮಾಡಿದ್ದಾರೆ ನೋಡಿ. ಹಲೋ ಸುದೀಪ್ ಅವರೇ, ಪಿತ್ತ ಹೀಗೆ ಪ್ರತಿ ವಾರ ಯಾಕೆ ಇರಲ್ಲ ನಿಮಗೆ? ನಿಮ್ಮ ದೊಡ್ಡ ಅಭಿಮಾನಿ ನಾನು, ಬಟ್ ಇದು not okay sir. ಎಲ್ಲ ಕಾಮೆಂಟ್ ಮಾಡ್ತಿದ್ರು ಇವ್ರದ್ದು ಇವತ್ತು ದೊಡ್ಡ ಸಿಟ್ಟು, ದೊಡ್ಡ ದೊಡ್ಡ ಮಾತು ಬರುತ್ತೆ ಅಂತ. ನೀವು ಅದನ್ನ ನಿಜ ಮಾಡಿಬಿಟ್ರಿ ಸರ್. ಲಾಸ್ಟ್ ಸೀಸನ್ ಚೈತ್ರ ಸಿಕ್ಕಿದ್ಲು, ಈಗ ರಕ್ಷಿತಾ ಅಂತ ಕಾಣುತ್ತೆ. ಯಾಕೆ ಸರ್ ಕತ್ತೆ ವಯಸ್ಸಾಗಿರೋರು ಮಾಡಿರೋ ತಪ್ಪು ಯಾಕೆ ನಿಮಗೆ ಪಿತ್ತ ನತ್ತಿಗೇರ್ಸಲ್ವಾ? ನಿಮ್ಮ ಶೋ ನಾಟಕಕ್ಕೆ ಬೆಲೆ ಕೊಡೋದಾದ್ರೆ, ಹಣ ಇರೋರ್ಗೆ ನೀವು ಸಲಾಂ ಹೊಡೆಯೋದಾದ್ರೆ, ಅಧಿಕಾರಕ್ಕೆ ನೀವು ಕೈ ಮುಗಿಯೋದಾದ್ರೆ ಇಂಥ ಶೋ ನಮಗೆ ಬೇಕಿಲ್ಲ ಸರ್ ಎಂದಿದ್ದಾರೆ. ಬಿಗ್ ಬಾಸ್ ಅನ್ನ ತುಂಬಾ ಜನ ನೋಡ್ತಾ ಇರೋದೇ ಕಿಚ್ಚ ಸರ್ಗೋಸ್ಕರ. ಕಿಚ್ಚ ಸರ್ ವೀಕೆಂಡ್ ಅಲ್ಲಿ ಬರ್ತಾರೆ, ಅವರ ಮಾತನ್ನ ಕೇಳಬೇಕು, ಅವರ ನಡೆ ಚೆನ್ನಾಗಿರುತ್ತೆ, ಅವರ ನುಡಿ ಚೆನ್ನಾಗಿರುತ್ತೆ, ಹೀಗೆಲ್ಲ ಜನರು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಕಾದು ಕುಳಿತಿರ್ತಾರೆ ಸುದೀಪ್ ಸರ್ ಮಾತುಗಳಿಗಾಗಿ. ಆದ್ರೆ ಕೆಲವೊಂದ್ಸರಿ ನಾವು ಬೇರೆ ರೂಟನ್ನ ಹಿಡ್ಕೊಂಡು ಮತ್ತೆ ವಾಪಸ್ ಅದೇ ರೂಟ್ಗೆ ಬಂದಾಗ ಆ ರೂಟ್ ಮತ್ತೆ ಉಲ್ಟಾ ತರ ಕಾಣಿಸುತ್ತೆ. ಸೊ ಕಿಚ್ಚ ಸರ್ ಇವತ್ತಿನ ಎಪಿಸೋಡ್ ನಲ್ಲೂ ಅದೇ ಉಲ್ಟಾ ಪರಿಸ್ಥಿತಿ ಆಗಿದೆ. ಇನ್ನು ಕಿಚ್ಚ ಸರ್ ಮೊದಲನೇ ವಾರದಿಂದಲೂ ಇದೇ ರೀತಿ ಇದೇ ಗತ್ತು ಇದೇ ಗಾಂಭೀರ್ಯವನ್ನ ಅಳವಡಿಸಿಕೊಂಡು ಜನಗಳಿಗೆ ತೋರಿಸ್ಕೊಂಡು ಬಂದಿದ್ರೆ ಇವತ್ತು ಜನ ತಲೆಬಾಗ್ತಾ ಇದ್ರು. ಕಿಚ್ಚ ಸರ್ ಅದ್ಯಾಕೋ ಏನೋ ಸೈಲೆಂಟ್ ಆಗಿ ಇಂಡೈರೆಕ್ಟ್ ಆಗಿ ಉತ್ತರ ಕೊಡ್ತಾ ಇದ್ರು ತಪ್ಪು ಮಾಡಿದವ್ರಿಗೆ. ಅದಕ್ಕೆ ಈಗ ಜನ ಸುದೀಪ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಸರ್ ದೊಡ್ಡ ತಪ್ಪು ಮಾಡೋರ್ನ ಬಿಟ್ಟು ಸಣ್ಣ ತಪ್ಪು ಅವ್ರನ್ನ ಇಟ್ಕೊಂಡಿದ್ದೀರಲ್ಲ, ರಕ್ಷಿತಾ ಏನ್ ಮಾಡಿದ್ರು ಅಂತ ಕೇಳ್ತಾ ಇದ್ದಾರೆ ಸುದೀಪ್ ಸರ್. ಇನ್ನು ಅಶ್ವಿನಿ ಮಾಡಿರೋ ತಪ್ಪನ್ನ ಪ್ರಶ್ನೆ ಮಾಡಿಲ್ವಾ ಸುದೀಪ್ ಅವರು ಅಂತ ಏನಿಲ್ಲ, ಕೇಳಿದ್ದಾರೆ. ಬಟ್ ಅವ್ರಿಗೆ ಕೇಳಿರುವ ದಾಟಿನೇ ಬೇರೆ, ಬಟ್ ಇಲ್ಲಿ ರಕ್ಷಿತಾಗೆ ಕೇಳುತ್ತಿರುವ ದಾಟಿನೇ ಬೇರೆ. ಈ ದಾಟಿನೇ ಜನರಿಗೆ ಕನ್ಫ್ಯೂಸ್ ಮಾಡಿದೆ. ಸೊ ಇನ್ನು ಇದೇ ದಾಟಿಯಲ್ಲಿ ಕಿಚ್ಚ ಸುದೀಪ್ ಅವರು ಮೊದಲೇ ವಾರದಿಂದಲೂ ಎಲ್ಲರಿಗೂ ಇದೇ ರೀತಿ ಉತ್ತರ ಕೊಟ್ಟು ಪ್ರಶ್ನೆ ಮಾಡ್ತಿದ್ರೆ ಆಗ ಕಿಚ್ಚ ಸುದೀಪ್ ಅವರ ಮುಂದೆ ಎಲ್ಲರೂ ತಲೆ ಬಾಗ್ತಾ ಇದ್ರು. ಬಟ್ ಮೇಲ್ನೋಟಕ್ಕೆ ಕಿಚ್ಚ ಸುದೀಪ್ ಅವರು ಈಗ ಬಯಾಸ್ಡ್ ಆಗಿ ಕಾಣಿಸ್ತಾ ಇದ್ದಾರೆ. ಅಶ್ವಿನಿ ಮೇಡಮ್ ಅವರು ಬಂದ್ರೇನೆ ಒಂದು ದಾಟಿ ಬರುತ್ತೆ, ರಕ್ಷಿತಾ ಗಿಲ್ಲಿ ಬಂದ್ರೇನೆ ಒಂದು ದಾಟಿ ಬರುತ್ತೆ, ಜಾನ್ವಿ ಅವರು ಬಂದ್ರೇನೆ ಒಂದು ದಾಟಿ ಬರುತ್ತೆ. ಈ ದಾಟಿ ವೇರಿಯೇಷನ್ ಅಲ್ಲಿ ಜನರಿಗೆ ಕನ್ಫ್ಯೂಸಿಂಗ್ ಆಗಿರೋದು. ಸದ್ಯಕ್ಕೆ ಇದು ಪ್ರೋಮೋ ಹೀಗಿದೆ, ಇನ್ನು ಎಪಿಸೋಡ್ ಅಲ್ಲಿ ಏನೇನಿದೆ ನೋಡೋಣ, ನೋಡ್ಬಿಟ್ಟು ನಾಳೆ ಬೆಳಗ್ಗೆ ಇನ್ನೊಂದ್ಸರಿ ಮಾತಾಡೋಣ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ. ಸುದೀಪ್ ಅವರು ಬಯಾಸ್ಟ್ ಮಾಡ್ತಿದ್ದಾರಾ? ಸುದೀಪ್ ಅವರು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಇಕ್ತಾ ಇದ್ದಾರಾ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೈಪ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಿಡಿ ಬಾಸ್. ಧನ್ಯವಾದಗಳು.